ಕಾರ್ಯಕರ್ತರು ಇನ್ನೂ ಬದುಕಿದೀವಿ. ಇದನ್ನ ಯಾವುದೇ ಕಾರಣಕ್ಕೂ ಬಿಡೋ ಪ್ರಶ್ನೆ ಇಲ್ಲ. ಇಂಗ್ಲಿಷ್ ಇಂಗ್ಲಿಷ್ ಬೋರ್ಡ್ ಬಿಡೋ ಮಾತೇ ಇಲ್ಲ. ಯಾವನಾದ್ರೂ ಆಗ್ಲಿ, ಇಂಗ್ಲಿಷ್ ಬೋರ್ಡು ನಾರಾಯಣಗೌಡರು ಅರೆಸ್ಟ್ ಆಗಿರ್ಬೋದು, ನಾರಾಯಣಗೌಡರು ಅರೆಸ್ಟ್ ಆಗಿರ್ಬೋದು, ಆದ್ರೆ ನಮ್ಮ ಕಾರ್ಯಕರ್ತರು ಇನ್ನೂ ಬದುಕಿದೀವಿ. ನಾವು ನಮ್ಮ ಕಾರ್ಯಕರ್ತರು ಬದುಕಿದೀವಿ. ಏನೇ ಮಾತು ಬಿಡೋ ಪ್ರಶ್ನೆನೇ ಇಲ್ಲ, ಬಿಡೋ ಪ್ರಶ್ನೆನೇ ಇಲ್ಲ. ನಿಮ್ಗೆ ಹೇಳ್ತೀವಿ ಮಾಲವ್ರೆ, ನಾರಾಯಣಗೌಡರು ಅರೆಸ್ಟ್ ಆಗಿರ್ಬೋದು, ಕಾರ್ಯಕರ್ತರಿಂದ ಬದುಕಿದೀವಿ. ನಿಮ್ಗೆ ಆಯ್ತಾ? ನಿಮ್ಗೆ ಕನ್ನಡ ಹಾಕಿಲ್ಲ ಅಂದ್ರೆ ಇದು ವಾರ್ನಿಂಗ್. ಇದು ನೋಡೇ ಬಿಡೋಣ. ನಾರಾಯಣಗೌಡರು ಅರೆಸ್ಟ್ ಆಗಿರ್ಬೋದು, ನಾವು ಇನ್ನು ಬದುಕಿದೀವಿ. ನಮ್ಮ ಕನ್ನಡ ಕಾರ್ಯಕರ್ತರಿಂದ ಬದುಕಿದೀವಿ. ನಿಮ್ಗೆ ಆಯ್ತಾ? ನಿಮ್ಗೆ ನಿಮ್ಗೈತೆ? ಏನೇ ಆಗ್ಲಿ, ಏನೇ ಆಗ್ಲಿ, ನಾವು ಬಿಡೋ ಮಾತೇ ಇಲ್ಲ, ಬಿಡೋ ಮಾತೇ ಇಲ್ಲ. ನಾರಾಯಣಗೌಡರು ಅರೆಸ್ಟ್ ಆಗಿರ್ಬೋದು, ನಾವಿನ್ನ ಕಾರ್ಯಕರ್ತರು ಬದುಕಿದೀವಿ. ನಿಮ್ಮ ಮಾಲಿಗೆ ವಾರ್ನಿಂಗು. ಏನಾದ್ರೂ ಕನ್ನಡ ಹಾಕ್ಲೇಬೇಕು. ಕನ್ನಡ ಇಲ್ಲ ಅಂದ್ರೆ ನಿಮ್ ಬಿಡೋ ಮಾತೇ ಇಲ್ಲ. ಏನ್ ಬೇಕಾದ್ರೂ ಆಗ್ಲಿ, ನೋಡೇ ಬಿಡೋಣ. ಇದು ನೋಡೇ ಬಿಡೋಣ. ಇದು.
ಫಲಕಗಳಲ್ಲಿ ಕಡ್ಡಾಯ ಕನ್ನಡ ಬಳಕೆ ಮಾಡಬೇಕು ಅಂತ ಹೇಳಿ ಈಗಾಗಲೇ Karave ಅವರು ಸಾಕಷ್ಟು ಪ್ರತಿಭಟನೆಗಳನ್ನ ಮಾಡಿದ್ರು. ಇದಾದ ನಂತರವಾಗಿ Karave ಅಧ್ಯಕ್ಷ ನಾರಾಯಣಗೌಡರ ಬಂಧನ ಕೂಡ ಆಗಿತ್ತು. ಬಂಧನ ಆದ ಬಳಿಕವೂ ಕೂಡ ಆ ಪ್ರತಿಭಟನಾ ಆಕ್ರೋಶ ಇನ್ನೂ ಮುಂದುವರೆದಿದೆ. ಇದಕ್ಕೆ ಮತ್ತೊಂದು ಬೆಳವಣಿಗೆ ಎಂಬಂತೆ ಇವತ್ತು ಸಂಜೆ ಒಂದು ಏಳರಿಂದ ಎಂಟು ಗಂಟೆಯ ಸುಮಾರಿಗೆ ಆರ್ ಆರ್ ನಗರದಲ್ಲಿರುವಂತಹ ಗೋಪಾಲನ್ ಆರ್ಕೇಡ್ ಏನಿದೆ ಇದರ ಮುಂಭಾಗ ಆ ಕರವೇಯ ಮುಖಂಡ ಆಗಿರುವಂತಹ ಕುಮಾರ್ ಎಂಬುವರು ಆಟೋದಲ್ಲಿ ಬಂದು ಇಲ್ಲಿದ್ದಂತಹ ಕೆಲ ಇಂಗ್ಲಿಷ್ ಫಲಕಗಳನ್ನ ಹರಿದು ಹಾಕುವಂತಹ ನಿಟ್ಟಿನಲ್ಲಿ ತಮ್ಮ ಆಕ್ರೋಶವನ್ನ ಹೊರಹಾಕಿರುವಂತದ್ದು. ಅದನ್ನು ಕೂಡ ಸಂಪೂರ್ಣವಾಗಿ ಫೇಸ್ಬುಕ್ನ ಲೈವ್ ಮುಖಾಂತರವಾಗಿ ಅಪ್ಲೋಡ್ ಕೂಡ ಮಾಡಲಾಗಿರುವಂತದ್ದು. ಆದ್ರೆ ಈಗ Karave ನಾರಾಯಣಗೌಡರು ನಮ್ಮ ಅಧ್ಯಕ್ಷರು, ಅವರನ್ನ ಅರೆಸ್ಟ್ ಮಾಡಿದ್ರೆ ನಮ್ಮ ಕೂಗು ಅಥವಾ ನಮ್ಮ ಆಕ್ರೋಶ ಅಥವಾ ನಮ್ಮ ಏನೊಂದು ಪ್ರತಿಭಟನಾ ಒಂದು ಬೇಡಿಕೆ ಏನಿದೆ ಅದು ಅಲ್ಲಿಗೆ ಮುಗ್ದೋಗಲ್ಲ, ನಾವು ಅದನ್ನ ಮುಂದುವರಿಸ್ತೇವೆ. ಅದೇ ರೀತಿಯಲ್ಲಿ ಏನು ಈಗ ಹಾಕಿರುವಂತಹ ಒಂದು ಬ್ಯಾನರ್ ಏನಿದೆ ಅದನ್ನು ಕೂಡ ನಾನು ಹರಿದಾಕ್ತೀನಿ ಅಂತೇಳಿ ಸ್ಕ್ರೂ ಡ್ರೈವರ್ನಿಂದ ಸಂಪೂರ್ಣವಾಗಿ ಎಲ್ಲವನ್ನು ಕೂಡ ಹರಿದಾಕುವಂತಹ ಮುಖಾಂತರವಾಗಿ ಕನ್ನಡದ ಫಲಕ ಇರಬೇಕು, ಇಂಗ್ಲಿಷ್ನ ಫಲಕಗಳು ಇರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಜೊತೆಗೆ ಸೆಕ್ಯೂರಿಟಿ ಗಾರ್ಡ್ಗೂ ಕೂಡ ವಾರ್ನ್ ಮಾಡುವಂತಹ ಮುಖಾಂತರವಾಗಿ ಇಲ್ಲಿಂದ ತೆರಳಿರುವಂಥದ್ದು. ಸದ್ಯಕ್ಕೆ ಈ ಘಟನೆ ಸಂಬಂಧವಾಗಿ ಪೊಲೀಸ್ ಠಾಣೆಗೆ ಆ ಏನು ಮಾಲ್ನ ಆಡಳಿತ ಮಂಡಳಿ ಯಾವುದೇ ರೀತಿಯಾದಂತಹ ಒಂದು ದೂರನ್ನ ನೀಡಿರುವಂತಹ ಒಂದು ಮಾಹಿತಿ ಸಿಕ್ಕಿಲ್ಲ. ಆದ್ರೆ ಎಲ್ಲೋ ಒಂದು ಕಡೆ Karave ಅಧ್ಯಕ್ಷ ನಾರಾಯಣಗೌಡರು ಬಂಧನ ಆದಂತಹ ಬಳಿಕವಾಗಿ ಈ ಹೋರಾಟ ಅಥವಾ ಈ ಪ್ರತಿಭಟನೆಗಳು ತಣ್ಣಗಾಗಿದೆ ಅನ್ನುವಂತಹ ನಿಟ್ಟಿನಲ್ಲಿ ಎಲ್ಲೋ ಒಂದು ಕಡೆ ಮಾತುಗಳು ಕೇಳಿ ಬರ್ತಿತ್ತು. ಆದ್ರೆ ಅದು ಇಲ್ಲಿಗೆ ನಿಂತಿಲ್ಲ. ಅಂದ್ರೆ ಕರ ಏನು ಈಗ ಸಂಘಟನೆಯ ಉಳಿದ ಕಾರ್ಯಕರ್ತರು ಕೂಡ ತಮ್ಮ ಆಕ್ರೋಶಗಳನ್ನ ಹೊರ ಹಾಕ್ತಾ ಇರುವಂತಹ ಒಂದು ಘಟನೆ ಮತ್ತೆ ಮರುಕಳಿಸ್ತಾ ಇದೆ. ಕ್ಯಾಮ್ರಾ ಪರ್ಸನ್ ವಿಷ್ಣು ಪ್ರಸಾದ್ ಜೊತೆ ಜಗದೀಶ್, ಟಿವಿ ನೈನ್, ಬೆಂಗಳೂರು.